ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಗಾರ್ಡನ್ ಸಿಟಿ ಎಂದೇ ಹೆಸರಾದ ಬೆಂಗಳೂರು ಇವತ್ತು ಗಾರ್ಬೇಜ್ ಸಿಟಿ ಆಗ್ತಾ ಇದೆ. ಜೆ ಸಿ ರೋಡ್ ಪಕ್ಕದಲ್ಲಿರುವಂಥ ಒಂದು ರಸ್ತೆಯಲ್ಲಿ ಸಾಕಷ್ಟು ಒಂದು ಅವ್ಯವಸ್ಥೆ ಎದ್ದು ಕಾಡ್ತಾ ಇದೆ. ಮೂಲಭೂತ ಸೌಕರ್ಯಗಳಿಲ್ಲ, ಇಲ್ಲಿ ಒಂದು ಕ್ಲೀನ್ನೆಸ್ ಇಲ್ಲ, ಹಾಗೆ ಚರಂಡಿ ನೀರು ಮೇಲೆ ಬರ್ತಾ ಇದೆ. ಏನು ಅಂತಂದರೆ ಮಳೆ ಆದರೆ ಸಾಕು ಇಲ್ಲಿ ವಾಹನ ಓಡಾಡೋದಿರಲಿ, ಮನುಷ್ಯರೇ ಓಡಾಡೋದು ದುಸ್ಥಿತಿಯಾಗಿದೆ. ಇದು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಮ್ಮ ಘನ ಕರ್ನಾಟಕ ಸರ್ಕಾರದ ವಸತಿ ಹಾಗೂ ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವರಾದ ಜಮೀರ್ ಅಹ್ಮದ್ ಅವರ ಮತ ಪ್ರತಿನಿಧಿಸುವಂಥ ಮತಕ್ಷೇತ್ರವಿದು. ಬಿ ಬಿ ಎಂ ಪಿಗೆ ಸಾಕಷ್ಟು ಸಾವಿರಾರು ಕೋಟಿಗಟ್ಟಲೆ ಅನುದಾನ ಇದ್ದರೂ ಸಹ ಒಂದು ಬೆಂಗಳೂರು ಗಾರ್ಡನ್ ಸಿಟಿ ಅಂತ ಏನು ಹೆಸರಿದೆ ಅದನ್ನು ಹಾಳು ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. ಸಾಕಷ್ಟು ಅನುದಾನಗಳ ಇದ್ದರೂ ಸಹ, ಎಲ್ಲ ಒಂದು ಮ್ಯಾನ್ ಪವರ್ಗಳು ಇದ್ದರೂ ಸಹ ಇಲ್ಲಿ ಒಂದು ಕ್ಲೀನ್ನೆಸ್ ಇಲ್ಲ. ನೀವು ವಿಸಲ್ಸಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಸಾಕಷ್ಟು ಒಂದು ಅವ್ಯವಸ್ಥೆ ಗೂಡಾಗಿದೆ ಬೆಂಗಳೂರಿನ ಕೆ ಆರ್ ಮಾರ್ಕೆಟ್ ನಿಯರ್ ಅಂತಲೇ ಹೇಳ್ಬೋದು ಈ ರಸ್ತೆ. ಇಲ್ಲಿ ದಿನನಿತ್ಯ ಸಾವಿರಾರು ಜನ ಇಲ್ಲಿ ಒಂದು ವ್ಯಾಪಾರಕ್ಕಾಗಿ, ಒಂದು ತಮ್ಮ ಕೆಲಸ ಕಾರ್ಯಗಳಿಗಾಗಿ ಬರ್ತಾರೆ. ಆದರೆ ಇಲ್ಲಿ ಒಂದು ಓಡಾಡುವಂಥ ರಸ್ತೆ ಕೂಡ ನೀಟಾಗಿಲ್ಲ. ಮಳೆ ಬಂದರೆ ಸಾಕು ಇಲ್ಲಿ ಚರಂಡಿ ನೀರು ಮೇಲೆ ಹರಿದು ರಸ್ತೆ ಮೇಲೆಲ್ಲ ಹರಿದು ಸಾಕಷ್ಟು ಒಂದು ಅವ್ಯವಸ್ಥೆಗೆ ಕಾರಣ ಆಗುತ್ತೆ. ಇನ್ನು ಸಾಕಷ್ಟು ಅನುದಾನ ಬೆಂಗಳೂರು ಸಿಟಿಗೆ ಗೌರ್ಮೆಂಟ್ ಕೊಟ್ಟೇ ಕೊಡುತ್ತೆ, ಸಾಕಷ್ಟು ಅನುದಾನ ಸಾವಿರಾರು ಕೋಟಿ ಕೊಡುತ್ತೆ ಬಿ ಬಿ ಎಂ ಪಿಗೆ ಅಂತಾನೆ. ಬಿ ಬಿ ಅಂತ ಬಿ ಬಿ ಎಂ ಪಿ ಅಂದ್ರೆ ಒಂದು ಮಿನಿ ಸರ್ಕಾರ, ಕರ್ನಾಟಕ ಸರ್ಕಾರದ ಒಂದು ಭಾಗ ಅಂತಂದ್ರೂ ತಪ್ಪಾಗಲಾರ್ದು. ಆ ರೀತಿ ಇರುವಂಥ ಒಂದು ಬಿ ಬಿ ಎಂ ಪಿ ಅವಸ್ ಅವ್ಯವಸ್ಥೆಯ ಗೂಡಾಗಿದೆ ಅಂತಲೇ ಹೇಳ್ಬೋದು. ಇವಾಗ ನಾವು ತೋರಿಸ್ತಾ ಇರುವಂಥ ವಿಸಲ್ಸಲ್ಲಿ ನೋಡ್ತಾ ಇರುವಂಥ ದೃಶ್ಯಗಳು ಇವು ಏನು ಬಿ ಬಿ ಎಂ ಪಿ ಏನು ಬಿ ಬಿ ಎಂ ಪಿ ಪ್ರಧಾನ ಕಚೇರಿ ಏನಿದೆ ಆ ಕಚೇರಿಯಿಂದ ಕೂಗಳತೆ ದೂರದಲ್ಲೇ ಇದ್ದೇನೆ ಅಂತ ಹೇಳ್ಬೋದು. ಇಷ್ಟೆಲ್ಲ ಅವ್ಯವಸ್ಥೆ ಇದ್ದರೂ ಕೂಡ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ? ಹಾಂ, ಇನ್ನು ನಾವು ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ಅನುದಾನಗಳು ಇಲ್ಲದೇ ಇದ್ದರೂ ಸಹ ಸಾಕಷ್ಟು ಒಂದು ಅಲ್ಲಿ ಕ್ಲೀನ್ ಕ್ಲೀನ್ ಸಿಟಿಗಳನ್ನ ನೋಡ್ಬೋದು ನಾವು. ಆದರೆ ಸಾವಿರಾರು ಕೋಟಿ ಅನುದಾನ ಬರ್ತಕ್ಕಂಥ ಬಿ ಬಿ ಎಂ ಪಿ ಮಾತ್ರ ಅವ್ಯವಸ್ಥೆಯ ಗೂಡಾಗಿದೆ. ಇನ್ನು ಈ ಒಂದು ಮತಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಜಮೀರ್ ಅಹ್ಮದ್ ಅವರು ಕೂಡ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಅಂತ ಹೇಳ್ಬೋದು. ಯಾವುದೇ ಒಂದು ಸಣ್ಣ ಪುಟ್ಟ ಘಟನೆಗಳು ನಡೆದಾಗ ಲಕ್ಷ ಲಕ್ಷ ಪರಿಹಾರಗಳನ್ನು ಕೊಡುವಂಥ ಜಮೀರ್ ಅಹ್ಮದ್ ಸಚಿವರೇ, ನೀವು ನಿಮ್ಮ ಕ್ಷೇತ್ರದಲ್ಲಿ ಆಗುವಂಥ ಒಂದು ಅವ್ಯವಸ್ಥೆ, ಈ ಒಂದು ದುರಾವಸ್ಥೆ ಬಗ್ಗೆ ತಮ್ಮ ಅನಿಸಿಕೆಗಳು ಏನು? ಇದನ್ನು ನೋಡಿ ಇನ್ನಾದರೂ ಎಚ್ಚೆತ್ತುಕೊಂಡು ಈ ಒಂದು ಬಿ ಬಿ ಎಂ ಪಿಯಲ್ಲಿ ನಿರ್ವಹಿಸುವಂಥ ಅಧಿಕಾರಿಗಳಿಗೆ, ಬಿ ಬಿ ಎಂ ಪಿ ಸಿಬ್ಬಂದಿಗಳಿಗೆ ಒಂದು ಸೂಕ್ತ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಮುಕ್ತವಾಗಿ ಸಂಚರಿಸುವಂಥ ಜನಗಳಿಗೆ ಹಾಗೂ ಇಲ್ಲಿ ಓಡಾಡುವಂಥ ವಾಹನಗಳಿಗೆ ಒಂದು ಮುಕ್ತವಾಗಿ ಸಂಚರಿಸಲು ರಸ್ತೆಗಳನ್ನ ನಿರ್ಮಾಣ ಮಾಡಿಕೊಡಿ. ಇಲ್ಲಿ ಓಡಾಡಿದರೆ ಸಾಕು, ಒಂದು ಸಾಂಕ್ರಾಮಿಕ ರೋಗಗಳು ಹುಟ್ಟುವಂಥ ಪರಿಸ್ಥಿತಿ ಈ ಒಂದು ರಸ್ತೆಯಲ್ಲಿ ಎದುರಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಇತ್ತ ಕಡೆ ಗಮನ ಹರಿಸಬೇಕು. ಯಾಕಂದರೆ ಬೆಂಗಳೂರು ಸಿಟಿ ಅಂದರೆ ಒಂದು garden city, high tech city ಅಂತ ಹೆಸರಾಗಿದೆ. ಈ ಒಂದು ಅವ್ಯವಸ್ಥೆಯನ್ನು ನೋಡಿದ್ರೆ ಇದು ಬೆಂಗಳೂರು ಸಿಟಿ ಗಾರ್ಡನ್ ಸಿಟಿ ಅಲ್ಲ, ಇದು ಗಾರ್ಬೇಜ್ ಸಿಟಿ ಅಂತ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ಅವ್ಯವಸ್ಥೆ ಆಗರವಾಗ್ತಾ ಇದೆ ಬೆಂಗಳೂರು ಸಿಟಿ. ಸಾಕಷ್ಟು ಅನುದಾನ, ಸಾಕಷ್ಟು ಸಿಬ್ಬಂದಿಗಳು ಸಹ ಇದ್ದರೂ ಕೂಡ ಇಲ್ಲಿ ಈ ಒಂದು ಪರಿಸ್ಥಿತಿಯನ್ನು ಸಾರ್ವಜನಿಕರು ಎದುರಿಸ್ತಾ ಇದ್ದಾರೆ. ಜನಸಾಮಾನ್ಯರು ಇದರ ವಿರುದ್ಧ ದನಿ ಎತ್ತುತ್ತಾ ಇದ್ದಾರೆ. ಇನ್ನಾದರೂ ಸಂಬಂಧಪಟ್ಟಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಈ ಒಂದು ಅವ್ಯವಸ್ಥೆ ಆಗರವಾದಂಥ ಈ ಒಂದು ರಸ್ತೆ ಇರ್ಬೋದು, B B M P C B B M P limits ಅಂದರೆ ಬಿ ಬಿ ಎಂ ಪಿ ಪ್ರಧಾನ ಕಚೇರಿ ಕೂಗಳತ ದೂರದಲ್ಲಿರುವಂಥ ಈ ಒಂದು ರಸ್ತೆ, ಇದು ಈ ರಸ್ತೆ ಕೆ ಆರ್ ಮಾರ್ಕೆಟ್ಗೆ ಸಂಪರ್ಕಿಸುವಂಥ ರಸ್ತೆ. ಈ ರಸ್ತೆಯಲ್ಲಿ ಸಾಕಷ್ಟು ದಿನ ಬೆಳಗಾದರೆ ವ್ಯಾಪಾರಸ್ಥರು ಒಂದು ಇಲ್ಲಿ ವ್ಯಾಪಾರದ ವ್ಯಾಪಾರದ ಕೇಂದ್ರವಾದಂಥ ಒಂದು ಕೆ ಆರ್ ಮಾರ್ಕೆಟ್ಗೆ ಸಾಕಷ್ಟು ಜನ ಬರ್ತಾ ಇರ್ತಾರೆ. ಅವರಿಗೆ ಒಂದು ಸುವ್ಯವಸ್ಥಿತವಾದ ರಸ್ತೆ ಆಗಿರ್ಬೋದು, ಸುವ್ಯವಸ್ಥೆಯಾದಂಥ ಒಂದು ಪರಿಸರವನ್ನು ಇಲ್ಲಿ ಕಲ್ಪಿಸ್ಕೊಡ್ಬೇಕು. ಯಾಕೆಂದರೆ ಇದರಿಂದ ಸಾಕಷ್ಟು ಒಂದು ಪರಿಸರ ಹಾಳಾಗ್ತಾ ಇದೆ. ಇದರಿಂದ ಸಾಂಕ್ರಾಮಿಕ ರೋಗಗಳು ಹರಡುವಂಥ ಎಲ್ಲ ಲಕ್ಷಣಗಳಿವೆ. ಸಾಂಕ್ರಾಮಿಕ ರೋಗಗಳು ಹರಡಿದ್ದೇ ಆದಲ್ಲಿ ಇದನ್ನು ತಡೆಗಟ್ಟೋಕ್ಕೆ ಮತ್ತೆ ಬೇರೆ ಬೇರೆ ಯೋಜನೆಗಳನ್ನು ಸರ್ಕಾರ ರೂಪಿಸಬೇಕಾಗತ್ತೆ. ಆದ್ದರಿಂದ ಮುಂದೆ ಆಗುವ ಅನಾಹುತಗಳನ್ನು ತಪ್ಪಿಸ್ಬೇಕಂದ್ರೆ ಬಿ ಬಿ ಎಂ ಪಿ ಅವರು ಸೂಕ್ತ ಕ್ರಮ ತಕ್ಷಣದಿಂದಲೇ ತೆಗೆದುಕೊಂಡು ಈ ಒಂದು ಅವ್ಯವಸ್ಥೆಯನ್ನು ಸರಿದೂಗಿಸ್ಬೇಕು. ಜಮೀರ್ ಅಹಮದ್ ಅವರು ಕೂಡ ಈ ಒಂದು ಅವ್ಯವಸ್ಥೆ ತಮ್ಮ ಮತಕ್ಷೇತ್ರ, ತಾವು ಪ್ರತಿನಿಧಿಸುವಂಥ ಮತಕ್ಷೇತ್ರದಲ್ಲಿ ಇಂಥ ಒಂದು ಅವ್ಯವಸ್ಥೆ ಇದೆ. ತಾವು ಇಡೀ ಕರ್ನಾಟಕ ಸರ್ಕಾರದ ಒಂದು ಸಚಿವರು, ವಸತಿ ಸಚಿವರಾಗಿದ್ದೀರ. ಇಡೀ ಕರ್ನಾಟಕನ ನೋಡೋದು ಬೇಡ, ತಾವು ತಮ್ಮ ಸ್ವಂತ ಕ್ಷೇತ್ರದಲ್ಲೇ ಈ ಒಂದು ಅವ್ಯವಸ್ಥೆ ಆಗಿದೆ, ಇದನ್ನು ಸರಿಪಡಿಸಿ ಆದಷ್ಟು ಒಂದು ಇಲ್ಲಿ ವಾಸಿಸ್ತಕ್ಕಂಥ ಜನಸಾಮಾನ್ಯರಿಗಾಗಿರ್ಬೋದು, ಇಲ್ಲಿ ಬರ್ತಕ್ಕಂಥ ವ್ಯಾಪಾರಸ್ಥರಿಗಾಗಿರ್ಬೋದು, ಇವರಿಗೆ ಒಂದು ಉತ್ತಮವಾದಂಥ ಪರಿಸರವನ್ನು ಕಲ್ಪಿಸಿಕೊಡಿ. ಇದು ನಮ್ಮ ವಾಹಿನಿಯ ಕಳಕಳಿಯ ವಿನಂತಿಯಾಗಿದೆ. ಇನ್ನು ಈ ರಸ್ತೆ, ಈ ಕೆ ಆರ್ ಮಾರ್ಕೆಟ್ ಅನ್ನೋದು ಏನಿದೆಯಲ್ಲ, ಈ ಕೆ ಆರ್ ಮಾರ್ಕೆಟಿಂದಾನೇ ಪ್ರತಿಷ್ಠಿತ ಬೆಂಗಳೂರಿನಲ್ಲಿರುವಂಥ ಪ್ರತಿಷ್ಠಿತ ಎಲ್ಲ ಹೋಟೆಲ್ಗಳಿಗೂ ತರಕಾರಿ ಒಂದು ಇಲ್ಲಿಂದಾನೇ ಸಪ್ಲೈ ಆಗುತ್ತೆ. ಈ ಒಂದು ಈ ಒಂದು ಗಲೀಜಾದಂಥ ಪ್ರದೇಶದಿಂದ ಹೋದಂಥ ತರಕಾರಿ ಅದು ಯಾವ ರೀತಿ ಕ್ವಾಲಿಟಿ ಇರುತ್ತೆ, ಯಾವ ರೀತಿ ಒಂದು ಆರೋಗ್ಯದ ಮೇಲೆ ಒಂದು ದುಷ್ಪರಿಣಾಮಗಳನ್ನ ಬೀಳುತ್ತಾ ಅಂತಲೇ ಹೇಳ್ಬೋದು. ಯಾಕಂದರೆ ಕೆ ಆರ್ ಮಾರ್ಕೆಟ್ ಅಂದರೆ ಒಂದು ಜನ ಬಿ ಜನ ಜನಗುಳಿಗಳ ಬೀಡು. ಇಲ್ಲಿ ಸಾಕಷ್ಟು ಜನಗಳು ಬಂದು ಹೋಗ್ತಾ ಇರ್ತಾರೆ. ಈ ಕೆ ಆರ್ ಮಾರ್ಕೆಟ್ ಇರೋದೇ ಒಂದು ವ್ಯಾಪಾರ ವಹಿವಾಟಿಗಾಗಿ. ಇಲ್ಲಿಂದ ತರಕಾರಿ ಆಗಿರ್ಬೋದು, ಎಲ್ಲ ದಿನಸಿಗಳಾಗಿರ್ಬೋದು, ಈ ಒಂದು ರಸ್ತೆ ಮುಖಾಂತರನೇ ಇಡೀ ಬೆಂಗಳೂರಿನಲ್ಲಿರುವಂಥ ಪ್ರತಿಷ್ಠಿತ ಹೋಟೆಲ್ಗಳಿಗಾಗಿರ್ಬೋದು, ಎಲ್ಲ ಒಂದು ಆಹಾರ ಸರಬರಾಜು ಇಲಾಖೆಗಳಿಗೆ ಇಲ್ಲಿಂದನೇ ಹೋಗುತ್ತೆ. ಬ್ರ್ಯಾಂಡ್ ಹೆಸರು ಎತ್ತಿದ್ರೆ ಎಲ್ಲ ರಾಜಕಾರಣಿಗಳು ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಅಂತಾರೆ. ಇದನ್ನು ನಿಮ್ಮ ಬ್ರ್ಯಾಂಡ್ ಬೆಂಗಳೂರು. ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ಇಲ್ಲ ಆಡಳಿತ ಪಕ್ಷದವರಾಗಿರ್ಬೋದು, ಈ ಸುದ್ದಿಯನ್ನು ನೋಡ್ತಾ ಇದ್ದರೆ ತತ್ಕ್ಷಣದಲ್ಲಿ ತಾವು ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಸೂಕ್ತ ಒಂದು ನಿದರ್ಶನ ನೀಡಿ ಈ ಒಂದು ಆಗ್ತಾ ಇರುವಂಥ ಅವ್ಯವಸ್ಥೆಯನ್ನು ಆದಷ್ಟು ಬೇಗ ಸರಿ ಮಾಡಬೇಕು. ಈ ಒಂದು ಮತಕ್ಷೇತ್ರದ ಸ ಶಾಸಕರು ಹಾಗೂ ಸಚಿವರಾದಂಥ ಜಮೀರ್ ಅಹ್ಮದ್ ಅವರೇ, ತಾವು ಕೂಡಲೇ ಈ ಒಂದು ಸುದ್ದಿಯನ್ನು ನೋಡಿದ ತಕ್ಷಣವೇ ತಾವು ಸೂಕ್ತ ಕ್ರಮ ತೆಗೆದುಕೊಳ್ಳದೆ ಹೋದಲ್ಲಿ ನಾವು ನಿರಂತರವಾಗಿ ಈ ಒಂದು ಸುದ್ದಿಯನ್ನು ಬಿತ್ತರಿಸ್ತೀವಿ. ಹಾಗೆ ಸಾರ್ವಜನಿಕರ ಒಂದು ಅಳಲನ್ನು ಕೇಳ್ತೀವಿ. ನಾವು ಈ ಒಂದು ಸಮಸ್ಯೆ ಬಗೆಹರಿವರೆಗೂ ನಾವು ಬಿಡಲ್ಲ, ನಾವು ಫಾಲೋ ಅಪ್ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಇದು ಸಾರ್ವಜನಿಕರ ಕಳಕಳಿಯಾಗಿದೆ. ಈ ವಿಷಯ ವಿರೋಧ ಪಕ್ಷದ ನಾಯಕರೇ, ತಾವು ಕೂಡ ಈ ಸುದ್ದಿಯನ್ನು ನೋಡ್ತಾ ಇದ್ರೆ, ಈ ವಿಷಯ ತಾವು ಮಾತೆತ್ತಿದ್ರೆ ಬ್ರ್ಯಾಂಡ್ ಬೆಂಗಳೂರು ಅಂತೀರಾ. ಈ ಬ್ರ್ಯಾಂಡ್ ಬೆಂಗಳೂರು ಅಂದರೆ ಇದೇನಾ? ಈ ರೀತಿ ಒಂದು ಅವ್ಯವಸ್ಥೆ ಆಗರವೇ ಬ್ರ್ಯಾಂಡ್ ಬೆಂಗಳೂರ ನಿಮ್ಮ ದೃಷ್ಟಿಯಲ್ಲಿ? ದಯವಿಟ್ಟು ಇದನ್ನು ಸದನ ಇವಾಗ ಹೇಗಾದರೂ ಮಳೆಗಾಲದ ಅಧಿವೇಶನ ನಡೀತಾ ಇದೆ, ಈ ಒಂದು ಅಧಿವೇಶನದಲ್ಲಿ ಈ ಒಂದು ವಿಷಯನ ತಗೊಂಡು ಚರ್ಚೆ ಮಾಡಿ. ಯಾಕಂದರೆ ಮಳೆಗಾಲದಲ್ಲಿ ಸಾಕಷ್ಟು ಒಂದು ಅಂಡರ್ ಪಾಸ್ಗಳಿರ್ಬೋದು, ಚರಂಡಿ ನೀರುಗಳ ಮೇಲೆ ಬಂದು ಸಾಕಷ್ಟು ಒಂದು ಬೆಂಗಳೂರು ಸಿಟಿ ಆ ಒಂದು ಅವ್ಯವಸ್ಥೆ ಗೂಡಾಗುತ್ತೆ. ಸಂಚಾರಕ್ಕೆ ಒಂದು ಕಠಿಣವಾದಂಥ ಸಂಚಾರ, ಪ್ರಯಾಣಿಕರು ಪರದಾಡುವಂಥ ಸಂಚಾರದ ವ್ಯವಸ್ಥೆ ಆಗಿರುತ್ತೆ. ಆದ್ದರಿಂದ ತಾವು ಈ ಒಂದು ಸಣ್ಣ ಪುಟ್ಟ ವಿಷಯ ಅಂತ ಇದನ್ನು ತಾತ್ಸಾರ ಮಾಡ್ದೇ ಇದನ್ನು ಒಂದು ಹೈ ವೋಲ್ಟೇಜ್ ವಿಷಯ ಅಂತ ತಿಳ್ಕೊಂಡು ಇದನ್ನು ಸದನದಲ್ಲಿಟ್ಟು ಸದನದಲ್ಲಿ ಚರ್ಚೆ ಮಾಡಿ ಬ್ರ್ಯಾಂಡ್ ಬೆಂಗಳೂರು ಹೆಸರನ್ನು ಉಳಿಸಿ. ಯಾಕಂದರೆ ಬೆಂಗಳೂರು ಅಂದರೆ ಇಡೀ ಒಂದು ದೇಶದಲ್ಲೇ ಒಂದು hitech city, garden city, I T city ಅಂತ ಬೆಂಗಳೂರು ಇವಾಗ ಫೇಮಸ್ ಆಗ್ತಾ ಇದೆ. ಯಾಕಂದರೆ ಇಡೀ ಏಷ್ಯಾಗೆ I T hub ಅಂದರೆ ಬೆಂಗಳೂರು ಅಂತ ಎಲ್ಲರೂ ಮಾತಾಡ್ಕೊಳ್ಳುವಂಥ ಸಮಯದಲ್ಲಿ ತಾವು ಬೆಂಗಳೂರಿನಲ್ಲಿ ಆಗ್ತಿರುವಂಥ ಒಂದು ಮೂಲಭೂತ ಸೌಕರ್ಯಗಳನ್ನು ತಾವು ಕೊಡೋಕ್ಕಾಗಿಲ್ಲ ಅಂದರೆ ಯಾವ ರೀತಿ ಒಂದು ತಾವು ಸರ್ಕಾರವನ್ನು ನಡೆಸ್ತಾ ಇದ್ದೀರಾ? ಯಾಕಂದರೆ ಬೆಂಗಳೂರು ಅಂದರೆ ಇವಾಗ ಬರೀ ಇಂಡಿಯಾ ಅಲ್ಲ, ಇಡೀ ಏಷ್ಯಾದಲ್ಲೇ ಒಂದು I T hub ಅಂತ ಫೇಮಸ್ ಆಗಿದೆ. ಆದ್ದರಿಂದ ಸರ್ಕಾರಿ ನೌಕರರಾಗಿರ್ಬೋದು, ಸರ್ಕಾರವನ್ನು ಆಳ್ತಾ ಇರುವಂಥ ಜನಪ್ರತಿನಿಧಿಗಳಾಗಿರ್ಬೋದು, ಈ ಒಂದು ಮೂಲಭೂತ ಸೌಕರ್ಯಗಳಾಗಿರೋ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟರೆ ಸಾಕು, ಬೆಂಗಳೂರು ಗಾರ್ಡನ್ ಸಿಟಿಯಾಗಿ ಬೆಳೆಯುತ್ತೆ. ಆದ್ದರಿಂದ ನಾವು ಜನಸಾಮಾನ್ಯರ ಪರವಾಗಿ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ಳೋದಿಷ್ಟೇ. ಯಾಕಂದರೆ ಈಗ ಮಳೆಗಾಲದಲ್ಲಿ ಸಾಕಷ್ಟು ಮಳೆ ಆಗಿ ಮಳೆ ಪ್ರಮಾಣ ಜಾಸ್ತಿ ಇರೋದ್ರಿಂದ ಎಲ್ಲ ಚರಂಡಿಗಳು ತುಂಬಿ ರಸ್ತೆ ರಸ್ತೆಗಳು ಬಂದಾಗುವಂಥದ್ದಾಗಿದೆ. ಆದರೆ ಇವಾಗ ನಾವೇನು ವಿಜುವಲ್ಸಲ್ಲಿ ತೋರಿಸ್ತಾ ಇರುವಂಥ ಈ K R market K R ಮಾರ್ಕೆಟನ್ನು ತಲುಪುವಂಥ ಈ ರಸ್ತೆ ಏನಿದೆ, ಇದು ಮಳೆಗಾಲದಲ್ಲೂ ಕೂಡ ಇದೇ ರೀತಿ ಇದ್ದರೆ ಬೇಸಿಗೆಯಲ್ಲೂ ಕೂಡ ಇದೇ ರೀತಿ ಇರುತ್ತೆ. ಆದ್ದರಿಂದ ಈ ಕ್ಷೇತ್ರದ ಶಾಸಕರಾದಂಥ ಜಮೀರ್ ಅಹ್ಮದ್ ಅವರೇ, ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್, ಅಂದರೆ ಯಾವಾಗಲೂ ಈ ರೀತಿ ಆಗಬಾರ್ದು, ಪರ್ಮನೆಂಟ್ ಸೊಲ್ಯೂಷನ್ ಮಾಡಿ ಒಂದು ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಸೂಕ್ತ ನಿದರ್ಶನ ನೀಡಿ ಈ ಅವ್ಯವಸ್ಥೆ ಆಗರವಾಗಿರುವಂಥ ಈ K R market J C road ಪಕ್ಕದಲ್ಲಿರುವಂಥ ಈ ರಸ್ತೆಯನ್ನು ಒಂದು ಸಂಚಾರಕ್ಕೆ ಸುಗಮವಾಗಿ ಒಂದು ಒಳ್ಳೆಯ ಪರಿಸರದಲ್ಲಿ ಜನ ವಹಿವಾಟು ವ್ಯವಹಾರಗಳನ್ನು ಮಾಡುವಂಥ ಕಾರ್ಯಗಳು ತಮ್ಮಿಂದ ಆಗಲಿ. ಒಂದು ವೇಳೆ ಆಗದೇ ಇದ್ದಲ್ಲೇ ನಮ್ಮ ವಾಹಿನಿ ಈ ಒಂದು ಸುದ್ದಿಯನ್ನು ನಿರಂತರವಾಗಿ ಬಿತ್ತರಿಸುತ್ತೆ. ಹಾಗೆ ನಿರಂತರವಾಗಿ ನಾವು ಈ ಒಂದು ವಿಷಯದ ಬಗ್ಗೆ ಫಾಲೋ ಅಪ್ ಮಾಡ್ತಾನೆ ಇರ್ತೀವಿ.
ತಾವಾದರೂ ಎಚ್ಚೆತ್ತುಕೊಂಡು ಅಧಿಕಾರಿಗಳಿಗೆ ಸೂಕ್ತ ನಿದರ್ಶನ ನೀಡಬೇಕು. ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಒಂದು ಅನುದಾನದ ಕೊರತೆ ಇದ್ದರೂ ಸಹ ಅಲ್ಲಿನ ನಗರ ಪಾಲಿಕೆಗಳಾಗಿರ್ಬೋದು, ನಗರಸಭೆಗಳಾಗಿರ್ಬೋದು, ಪುರಸಭೆಗಳಾಗಿರ್ಬೋದು ಸಾಕಷ್ಟು ಒಂದು ಉತ್ತಮ ರೀತಿಯಲ್ಲಿ ಕಾರ್ಯಗಳನ್ನು ನಿರ್ವಹಿಸ್ತವೆ. ಅನುದಾನದ ಕುಂಠಿತ ಇದ್ದರೂ ಸಹ ಅಲ್ಲಿ ಸಾಕಷ್ಟು ಒಂದು ಸ್ವಚ್ಛತೆ ಹಾಗೂ ಒಂದು ಏನಪ್ಪ ಅಂದರೆ ಉತ್ತಮ ಪರಿಸರ, ಮೂಲಭೂತ ಸೌಕರ್ಯಗಳಿಗೆ ಒತ್ತನ್ನು ನೀಡ್ತಾರೆ. ಆದರೆ ಇದು ಬೆಂಗಳೂರು, ಬೃಹತ್ ಬೆಂಗಳೂರು ನಗರ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿ ಬಿ ಎಂ ಪಿ ಅಂದರೆ ಒಂದು ಮಿನಿ ಸರ್ಕಾರ ಇದ್ದಾಗೆ ಇಲ್ಲಿ ಸಾವಿರಾರು ಕೋಟಿ ಅನುದಾನ, ಅದೇ ರೀತಿ ಸಾವಿರಾರು ಕೋಟಿ ಒಂದು ಉತ್ಪಾದನೆ ಕೂಡ ಇಲ್ಲಿದೆ. ಜನರು ತೆರಿಗೆ ರೂಪದಲ್ಲಿ ಅದೆಷ್ಟೋ ಕೋಟಿ ಕೋಟಿ ದುಡ್ಡನ್ನು ತಾವು ಬಿ ಬಿ ಎಂ ಪಿಗೆ ಕಟ್ಟಿಸ್ಕೋತೀರಿ. ಆದರೆ ತಾವು ಜನಗಳಿಗೆ ಕೊಡ್ತಾ ಇರುವಂಥ ಪರಿಸರ ಯಾವ ರೀತಿ ಇದೆ ಅನ್ನೋದನ್ನು ಒಂದು ಸತಿ ಕಣ್ಣೆತ್ತಿ ನೋಡಿ. ಈ ಒಂದು ಬಿ ಬಿ ಎಂ ಪಿ ಪ್ರಧಾನ ಕಚೇರಿಯ ಕೂಗಳತೆ ದೂರದಲ್ಲಿರುವಂಥ ಈ ರಸ್ತೆ, ಈ ರಸ್ತೆ ಒಂದು ಅವ್ಯವಸ್ಥೆಯ ಆಗರವಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಬಿ ಬಿ ಎಂ ಪಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಒಂದು ಸಾರ್ವಜನಿಕರಿಗೆ, ಜನಸಾಮಾನ್ಯರಿಗೆ ಒಂದು ಉತ್ತಮವಾದ ಪರಿಸರವನ್ನು ಕಲ್ಪಿಸಿ ಕೊಡಬೇಕು. ಇದು ಜನಸಾಮಾನ್ಯರ ಕಳಕಳಿಯಾಗಿದೆ. ಪ್ರಸಕ್ತ ವಿಧಾನಸೌಧದಲ್ಲಿ ಏನೊಂದು ಮಳೆಗಾಲದ ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ಇಂಥ ವಿಷಯಗಳು ಚರ್ಚೆ ಆಗಬೇಕು. ಅದು ಬಿಟ್ಟು ಕೇವಲ ಬರೀ ಧರ್ಮಸ್ಥಳದಲ್ಲಿ ಒಂದು ಕೊಲೆ ವಿಚಾರ, ಸೌಜನ್ಯ ಕೊಲೆ ವಿಚಾರ ಆಯಿತು, ದರ್ಶನ್ ಜೈಲಿಗೆ ಹೋಗಿರೋ ವಿಚಾರ ಆಯಿತು, ಉಪಮುಖ್ಯಮಂತ್ರಿಗಳು ಆ ಹೇಳಿಕೆ ಹೇಳಿದರು, ಈ ಹೇಳಿಕೆ ಹೇಳಿದರು, ಡೆಲ್ಲಿನಲ್ಲಿ ಹಂಗಾಯಿತು, ಮತಗಳ್ಳತನ ಆಯಿತು, ಅದಾಯಿತು, ಇದಾಯಿತು, ಇಂಥ ವಿಷಯಗಳನ್ನು ಕಾ ಇಂಥ ವಿಷಯಗಳನ್ನ ಸದನದಲ್ಲಿ ಚರ್ಚೆ ಮಾಡಿ ಕಾಲಹರಣ ಮಾಡ್ತಾ ಇದ್ದೀರಾ. ಆದರೆ ನಿಜವಾಗಲೂ ಜನಗಳಿಗೆ ಬೇಕಾಗಿರೋದು, ಎಲ್ಲ ಶಾಸಕರುಗಳಿಗೆ ಒಂದು ನಾವು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಮೊದಲು ಕೊಡಿ. ಯಾಕಂದರೆ ಈ ರೀತಿ ಒಂದು ಮೂಲಭೂತ ಸೌಕರ್ಯಗಳ ಇಲ್ಲದೇ ಇದ್ದಲ್ಲಿ ಜನರು ತಮ್ಮ ವಿರುದ್ಧ ರೊಚ್ಚಿಗೇಳುವಂಥ ಕೆಲಸಗಳಾಗುತ್ತೆ. ದಯವಿಟ್ಟು ಇನ್ನಾದರೂ ಈ ಒಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಹೆಸರನ್ನು ತಾವೇನು ಕೊಟ್ಟಿದ್ದೀರಿ, ಈ ಒಂದು ಬ ಬ್ರ್ಯಾಂಡ್ ಬೆಂಗಳೂರು ಹೆಸರನ್ನು ಉಳಿಸ್ಬೇಕಾದವರು ತಾವೇನೆ. ಆದರೆ ವಿಧಾನಸೌಧದಲ್ಲಿ ಕೂತು ಬೇರೆ ಬೇರೆ ವಿಷಯಗಳನ್ನು ಚರ್ಚೆ ಮಾಡೋ ಬದಲು ಈ ಒಂದು ಮೂಲಭೂತ ಸೌಕರ್ಯಗಳನ್ನು ಮೂಲಭೂತ ಸೌಕರ್ಯಗಳನ್ನು ಜನಗಳಿಗೆ ಯಾವ ರೀತಿ ಒದಗಿಸಬೇಕು, ನಾವು ಬೆಂಗಳೂರು I T ಸಿಟಿಯನ್ನು ಯಾವ ರೀತಿ ಡೆವಲಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡಿ. ದಯವಿಟ್ಟು ಈ ಒಂದು ಸುದ್ದಿಯನ್ನು ನೋಡ್ತಾ ಇರುವಂಥ ಜಮೀರ್ ಅಹ್ಮದ್ ಅವರೇ, ದಯವಿಟ್ಟು ತಾವು ತಮ್ಮ ಮತಕ್ಷೇತ್ರದ ಮೂಲಭೂತ ಸೌಕರ್ಯಗಳ ಬಗ್ಗೆ ಒತ್ತು ಕೊಟ್ಟು ಈ ಒಂದು ಬಿ ಬಿ ಎಂ ಪಿ ಪ್ರಧಾನ ಕಚೇರಿ ಹಾಗೂ ಜೆ ಸಿ ರೋಡ್ ಪಕ್ಕದಲ್ಲಿರುವಂಥ ಈ ರಸ್ತೆ ಏನೋ ಒಂದು ಅವ್ಯವಸ್ಥೆಯ ಆಗರವಾಗಿದೆ, ಈ ರಸ್ತೆಯನ್ನು ಆದಷ್ಟು ಬೇಗ ಮುಕ್ತ ಸಂಚಾರಕ್ಕೆ ಹಾಗೂ ಮುಕ್ತ ಒಂದು ಉತ್ತಮವಾದ ಪರಿಸರಕ್ಕೆ ಒಂದು ಒಳ್ಳೆಯ ಒಂದು ಪರಿಸರವನ್ನು ನೀಡ್ತೀರಿ ಅಂತ ನಾವು ಒಂದು ಒಳ್ಳೆಯ ಭಾವನೆಯಿಂದ ತಾವು ತಮ್ಮಲ್ಲಿ ಜನಸಾಮಾನ್ಯರ ವತಿಯಿಂದ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ J B M T V.